ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ರೇಷನ್ ಕಾರ್ಡ್ ಇದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗೆ ತುಂಬಾ ಮುಖ್ಯ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಜೋರಾಗಿ ಓಡ್ತಿದೆ. ಇನ್ಮೇಲೆ ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿ ತಿಂಗಳು ₹1000 ನೇರವಾಗಿ ಖಾತೆಗೆ ಬರುತ್ತೆ ಅಂತ. ಇದು ನಿಜಾನಾ? ಯಾವ ಸರ್ಕಾರ? ಯಾವಾಗ ಜಾರಿ? ಇವತ್ತಿನ ವಿಡಿಯೋದಲ್ಲಿ ಪೂರ್ಣ ಸತ್ಯವನ್ನು ಸರಳವಾಗಿ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ. ಇದೇ ರೀತಿ ಉಚಿತವಾಗಿ ಮಾಹಿತಿಯನ್ನ ಪಡೆಯಲು ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮೊದಲು ಸ್ಪಷ್ಟಪಡಿಸೋಣ, ₹1000 ಹಣ ಈಗ ಸಿಗ್ತಿದೆಯಾ? ಮೊದಲು ಒಂದೇ ಮಾತು ಕ್ಲಿಯರ್ ಆಗಿರ್ಲಿ. ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲಾ ರೇಷನ್ ಕಾರ್ಡ್ ಹೊಂದಿದವರಿಗೆ ₹1000 ಪ್ರತಿ ತಿಂಗಳು ಅನ್ನುವ ಯೋಜನೆಯನ್ನ ಜಾರಿಗೆ ತಂದಿಲ್ಲ. ಆದರೆ ರೇಷನ್ ವ್ಯವಸ್ಥೆ ಬದಲಾಗಿ ನೇರ ಹಣ ವರ್ಗಾವಣೆ, ಅಂದ್ರೆ direct benefit transfer ಮಾಡಬೇಕು ಅನ್ನುವ ಚರ್ಚೆ ಮತ್ತು ಶಿಫಾರಸುಗಳು ಸರ್ಕಾರದ ಮಟ್ಟದಲ್ಲಿ ನಡೀತಿವೆ. ಹಾಗಾದ್ರೆ ಸರ್ಕಾರ ಯಾಕೆ ಈ ಯೋಚನೆ ಮಾಡ್ತಿದೆ? ಭಾರತದಲ್ಲಿ ರೇಷನ್ ವ್ಯವಸ್ಥೆ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಆಹಾರ ಭದ್ರತೆ ನೀಡುವ ಪ್ರಮುಖ ವ್ಯವಸ್ಥೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಾಗಣೆ, ಸಂಗ್ರಹಣೆ ಮತ್ತು ವಿತರಣೆಯಲ್ಲಿ ದೊಡ್ಡ ನಷ್ಟಗಳು ಆಗ್ತಿವೆ ಅನ್ನುವ ಆರೋಪಗಳು ಕೇಳಿಬರ್ತಿವೆ. 1 ಕೆಜಿ ಅಕ್ಕಿಗ ಸರ್ಕಾರಕ್ಕೆ ಎಷ್ಟು ಖರ್ಚಾಗ್ತಿದೆ? ಒಂದು ಉದಾಹರಣೆ ನೋಡಿ. ಧೈರ್ಯಕ್ಕೂ ಸರ್ಕಾರ ರೈತರಿಂದ ಅಕ್ಕಿ ಖರೀದಿ ಮಾಡುತ್ತೆ. ಗೋದಾಮುಗಳಲ್ಲಿ ಸಂಗ್ರಹಣೆ, ಲಾರಿಗಳಲ್ಲಿ ಸಾಗಣೆ, ರೇಷನ್ ಅಂಗಡಿಗಳ ಮೂಲಕ ವಿತರಣೆ, ಈ ಎಲ್ಲ ಹಂತ ಸೇರಿಸಿದ್ರೆ 1 ಕೆಜಿ ಅಕ್ಕಿಯನ್ನ ಜನರಿಗೆ ತಲುಪಿಸೋಕೆ ಸುಮಾರು 28ರಿಂದ 40 ರೂಪಾಯಿವರೆಗೆ ಖರ್ಚಾಗ್ತಿದೆ ಅನ್ನುವ ವರದಿಗಳಿವೆ. ಈ ವೆಚ್ಚದ ಬಹುಪಾಲು ಸಾಮಾನ್ಯ ಜನರು ಕಟ್ಟುವ ತೆರಿಗೆಯ ಹಣ. ಆಹಾರ ಧಾನ್ಯ ನಷ್ಟ ಎಷ್ಟು ದೊಡ್ಡ ಸಮಸ್ಯೆ ಅಲ್ವಾ? ಕೆಲವು ಅಧ್ಯಯನಗಳು ಹೇಳುವಂತೆ ಸಂಗ್ರಹಣೆಯ ಸಮಯದಲ್ಲಿ ತೇವಾಂಶ, ಕೀಟಗಳು, ನಿರ್ವಹಣೆಯ ಕೊರತೆ ಇವುಗಳಿಂದ ಆಹಾರ ಧಾನ್ಯಗಳು ಹಾಳಾಗ್ತಿವೆ. ಮಾಧ್ಯಮ ವರದಿಗಳ ಪ್ರಕಾರ ವರ್ಷಕ್ಕೆ ಲಕ್ಷಾಂತರ ಟನ್ ಆಹಾರ ಧಾನ್ಯಗಳು ನಷ್ಟವಾಗ್ತಿವೆ. ಈ ವ್ಯವಸ್ಥೆಯನ್ನ ನೋಡಿಕೊಳ್ಳುವ ಪ್ರಮುಖ ಸಂಸ್ಥೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಅಂದಾಜುಗಳ ಪ್ರಕಾರ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗ್ತಿದೆ. ಎಲ್ಲರಿಗೂ ಆಹಾರ ತಲುಪ್ತಿದೆಯಾ? ಇನ್ನೊಂದು ಕಠಿಣ ಸತ್ಯ. ಅನೇಕ ಅಧ್ಯಯನಗಳ ಪ್ರಕಾರ ಕಡಿಮೆ ದರದಲ್ಲಿ ವಿತರಣೆಯಾಗುವ ಆಹಾರ ಧಾನ್ಯಗಳಲ್ಲಿ ಸುಮಾರು 15ರಿಂದ 20% ಆಹಾರ ಗುರಿ ಜನರಿಗೆ ತಲುಪದೇ ಹೋಗ್ತಿದೆ. ಅಂದರೆ ಹಣ ಖರ್ಚಾಗ್ತಿದೆ, ಆದರೆ ಸಂಪೂರ್ಣ ಪ್ರಯೋಜನ ಬಡವರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ತಜ್ಞರು ಏನು ಸಲಹೆ ಕೊಡ್ತಿದ್ದಾರೆ?
ಈ ಎಲ್ಲಾ ಸಮಸ್ಯೆಗಳ ಹಿನ್ನೆಲೆ ಕೆಲವು ಆರ್ಥಿಕ ತಜ್ಞರು ಒಂದು ಸಲಹೆ ಕೊಡ್ತಿದ್ದಾರೆ. ರೇಷನ್ ಬದಲು ನೇರ ಹಣ ವರ್ಗಾವಣೆ, ಅಂದ್ರೆ direct benefit transfer ಮಾಡಬೇಕು ಅನ್ನುವುದು. ಅಂದ್ರೆ ಸರ್ಕಾರ ಆಹಾರ ಸಾಗಣೆ ಮಾಡೋದು ಬಿಟ್ಟು ಅರ್ಹ ಕುಟುಂಬಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಹಾಕಿದ್ರೆ ನಷ್ಟ ಕಡಿಮೆ, ಮಧ್ಯವರ್ತಿ ಇಲ್ಲ, ಕುಟುಂಬಕ್ಕೆ ಬೇಕಾದ ಆಹಾರ ತಾವೇ ಆಯ್ಕೆ ಮಾಡಿಕೊಳ್ಳಬಹುದು. ಈ ಚರ್ಚೆಯಲ್ಲಿ 500, 1000 ತರಹದ ಮೊತ್ತಗಳ ಹೆಸರು ಕೇಳಿಬರ್ತಿದೆ. ಇದು ಯಾವಾಗ ಜಾರಿಯಾಗುತ್ತೆ? ಇಲ್ಲಿ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ, ಇದು ಈಗ ಅಧಿಕೃತ ಯೋಜನೆ ಅಲ್ಲ, ಜಾರಿ ದಿನಾಂಕ ಘೋಷಣೆ ಆಗಿಲ್ಲ. ಇದು ಭವಿಷ್ಯದಲ್ಲಿ ಜಾರಿಗೆ ಬರಬಹುದಾದ ನೀತಿ ಬದಲಾವಣೆ ಬಗ್ಗೆ ನಡೆಯುತ್ತಿರುವ ಚರ್ಚೆ ಮಾತ್ರ. ಕೊನೆ ಮಾತು, ನಿಮಗೆ ಏನ್ ನೆನಪಿರ್ಬೇಕು? ರೇಷನ್ ಕಾರ್ಡ್ ರದ್ದಾಗ್ತಿದೆ ಅನ್ನೋ ಮಾತು ತಪ್ಪು. ₹1000 ಹಣ ಈಗಲೇ ಬರ್ತಿದೆ ಅನ್ನೋದು ತಪ್ಪು. ಸರ್ಕಾರ ವೆಚ್ಚ ಮತ್ತು ನಷ್ಟ ಕಡಿಮೆ ಮಾಡಲು ಹೊಸ ಮಾರ್ಗ ಹುಡುಕ್ತಿದೆ ಅಷ್ಟೇ. ನಿಜವಾದ ಯೋಜನೆ ಬಂದಾಗ ನಾವು ನಿಮಗೆ ಆಧಾರ ಸಹಿತವಾಗಿ ಅಧಿಕೃತ ಮಾಹಿತಿ ಮಾತ್ರ ಕೊಡ್ತೀವಿ. ನಿಮ್ಮ ಮನೆಯಲ್ಲೂ ರೇಷನ್ ಕಾರ್ಡ್ ಇದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ನಿಜವಾದ ಸರ್ಕಾರಿ ಮಾಹಿತಿಗಾಗಿ ನಮ್ಮ Infohub360 Kannada channel subscribe ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಧನ್ಯವಾದಗಳು. ಜೈ ಹಿಂದ್.